ಅನುಭಾವದ ಸೊಗ ಬಯಲ ಮಾನಸ ದೇವ ಪ್ರಭುವಾಗಿ ಬಂದ. ಅಕ್ಷಯ ಪದವನ್ನು ಅಳಿದು ಉಪೇಕ್ಷೆಯನ್ನು ಅತಿಗಳೆದು ಮೋಕ್ಷವನೆ ಮೀರಿದ ಪಂಚಾಕ್ಷರಿ ನಿಧಿ ಕರಿಗೊಂಡಕ್ಷತೆಯಂ ತ್ರಯಂಬಕಂಗೀವುದೆಂದಾದ ಪುದೋ. ಅಕ್ಷಯ ಪದವನಳಿದು ಉಳಿದು ಉಪೇಕ್ಷೆಯನು ಅತಿಗಳೆದು ಮೋಕ್ಷವನು ಮೀರಿದ ಪಂಚಾಕ್ಷರಿ ನಿಧಿ ಕರಿಗೊಂಡಕ್ಷತೆಯ ತ್ರಯಂಬಕಂಗೀವುದು ಎಂದಾದ ಪುದೋ. ದಂಡನಾಯಕ ಕೇಶಿರಾಜರ ಕಂದಪದ್ಯ 85. ಈ ಕಂದಪದ್ಯದಲ್ಲಿ ಅವರು ವಿವರಿಸ್ತಾ ಇದ್ದಾರೆ, ಅಕ್ಷಯ ಪದವನಳಿದು ಉಳಿದು ಉಪೇಕ್ಷೆಯನು. ದೇವರಲ್ಲಿ ಪೂಜೆ ಭಕ್ತಿ ಪ್ರಾರ್ಥನೆ ಮಾಡಿದ್ದಕ್ಕೆ ಫಲವಾಗಿ ನನಗೆ ಆ ಪದವಿ ಕೊಡು, ಈ ಪದವಿ ಕೊಡು, ಅಷ್ಟೈಶ್ವರ್ಯ ಕೊಡು, ಹೀಗೆ ಲೌಕಿಕ ಅಪೇಕ್ಷೆಯನ್ನು ನಾನು ಬೇಡಲ್ಲ ಪರಮೇಶ್ವರ, ನನಗವು ಬೇಡ. ಆಮೇಲೆ ಉಪೇಕ್ಷೆಯನ್ನು ಅತಿಗಳೆದು ಮತ್ತು ನಿನ್ನನ್ನು ಭಕ್ತಿ ಮಾಡುವಲ್ಲಿ ನಾನು ಉಪೇಕ್ಷೆ, ಅಲಕ್ಷ್ಯ, ಸೋಮಾರಿತನ, ಜಡ ಪ್ರವೃತ್ತಿ, ಉದಾಸೀನ ಭಾವವನ್ನು ನಾನು ತಾಳುವುದಿಲ್ಲ. ಭಕ್ತಿ ಮಾಡುವುದರಲ್ಲಿ ಉದಾಸೀನವಿಲ್ಲ. ಭಕ್ತಿ ಮಾಡುವಾಗ ನನಗೆ ಅದು ಬೇಕು, ಇದು ಬೇಕು, ನೂರೆಂಟು ಬೇಕು, ಅಕ್ಷಯ ಪದವಿ ಯಾವುದು ಕೊಡು, ಇದು ಕೊಡು, ನಾ ಏನನ್ನೂ ಕೇಳುವುದಿಲ್ಲ. ಮೋಕ್ಷವನ್ನೇ ಮೀರಿದ ಪಂಚಾಕ್ಷರಿ, ಪಂಚಾಕ್ಷರಿ ನಮಃಶಿವಾಯ ಮಂತ್ರ, 5 ಅಕ್ಷರಗಳ ಮಂತ್ರ. ಮೋಕ್ಷವನ್ನೇ ಮೀರಿದ, ಮೋಕ್ಷಕ್ಕಿಂತಲೂ ದೊಡ್ಡದು ಪಂಚಾಕ್ಷರಿ ಮಂತ್ರ ಜಪ. ನಿಜ ನಿಧಿ ಕರಿಗೊಂಡಕ್ಷತೆಯಂ, ನಿನಗೆ ಅಕ್ಷತೆಯನ್ನು ತ್ರಯಂಬಕನಿಗೆ, ಮೂರು ಕಣ್ಣುಳ್ಳ ಈಶ್ವರನಿಗೆ ಅರ್ಪಿಸುತ್ತಾ ಈ ಆನಂದದ ಸದ್ಭಕ್ತಿಯನ್ನು ಮಾಡ್ತಕ್ಕಂಥ ಭಕ್ತಿ ನನಗೆ ಎಂದಾದಪದು. ನೋಡಿ, ಈ ಕಂದ ಪದ್ಯದಲ್ಲಿ ಅವರು ವಿವರಿಸಿರೋದೇನಪ್ಪ ಎಂಬುದಾಗಿ ಹೇಳಿದರೆ, ಎಲ್ಲರೂ ಭಕ್ತಿ ಮಾಡೋದು ಯಾಕೆ? ನನಗೆ ಏನೇನೋ ಕೊಡು ಭಾಗ್ಯವನ್ನು ಅಂತ ಕೇಳಕ್ಕೆ. ಆದರೆ ಇಲ್ಲಿ ದಂಡನಾಯಕ ಕೇಶಿರಾಜರವರು, ನನಗೆ ಯಾವ ಪದವಿಗಳು ಬೇಡಪ್ಪ, ನನಗೇನು ಅಪೇಕ್ಷೆಯೂ ಇಲ್ಲಪ್ಪ, ನನಗೆ ನಿನ್ನ ಅನುಗ್ರಹ, ಆಶೀರ್ವಾದ, ನಿನ್ನ ಸನ್ನಿಧಿ ಬೇಕು. ಮತ್ತು ಭಕ್ತಿ ಪೂಜೆಯನ್ನು ಮಾಡುವಾಗ ಉದಾಸೀನ ಭಾವವನ್ನು, ಅಲಕ್ಷ್ಯ ಭಾವನೆಯನ್ನು ನಾನು ತಾಳುವುದಿಲ್ಲ.
ಮತ್ತು ಮೋಕ್ಷವನ್ನು ನಾನು ಬಯಸೋದಿಲ್ಲ. ಮೋಕ್ಷವಂ ಮೀರಿದ ಪಂಚಾಕ್ಷರಿ ಮಂತ್ರ. ನಿನ್ನ ಈ 5 ಅಕ್ಷರಗಳ ಮಂತ್ರ ಏನಿದೆಯಲ್ಲ, ಮೋಕ್ಷಕ್ಕಿಂತಲೂ ದೊಡ್ಡದು. ಅದರ ಮೋಕ್ಷದ ನಿಧಿ ಈ ಪಂಚಾಕ್ಷರಿ ಮಂತ್ರ. ನಿನ್ನನ್ನು ಜಪಿಸುತ್ತಾ ನಿನಗೆ ಅಕ್ಷತೆಯನ್ನು, ನಿನಗೆ ಅಕ್ಷತೆ, ಗಂಧ ಅಕ್ಷತೆ ತ್ರಯಂಬಕಂಗೀವುದು ಎಂದಾದಪುದು. ನಾನು ಪೂಜೆಯಲ್ಲಿ ನಿನಗೆ ಅಕ್ಷತೆಯನ್ನು ಹಾಕ್ತೇನೆ, ಏರಿಸ್ತೇನೆ ಎಂಬುದಾಗಿ ಈ ಕಂದ ಪದ್ಯದಲ್ಲಿ ವಿವರಿಸ್ತಾ ಇದ್ದಾರೆ ದಂಡನಾಯಕ ಕೇಶಿರಾಜರು. ಬಹಳ ಸುಂದರವಾದ ಅಪೇಕ್ಷೆ ಮತ್ತು ಸುಂದರವಾದ ಶ್ರೇಷ್ಠವಾದ ಭಕ್ತಿ. I Vijaya TV 12 ದಂಡನಾಯಕ ಕೇಶಿರಾಜರ ಕಂದಪದ್ಯ 85.